ನಗರದ ಗಾಂಧಿವನದಲ್ಲಿ ಅದ್ದೂರಿಶ್ರೀರಾಮೋತ್ಸವಕ್ಕೆ ನಾಗಲಾಪುರ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮಿಗಳಿಂದ ಚಾಲನೆ. ಶ್ರೀರಾಮ ಸೇನೆ ವತಿಯಿಂದ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಕೋಲಾರ ನಗರದ ಗಾಂಧಿವನದಲ್ಲಿ ಶ್ರೀರಾಮೋತ್ಸವ ಕಾರ್ಯಕ್ರಮಕ್ಕೆ ನಾಗಲಾಪುರ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮಿಗಳು ಸೋಮವಾರ ಸಂಜೆ ಏಳು ಮೂವತ್ತರ ಸಮಯದಲ್ಲಿ ಅಧಿಕೃತವಾಗಿ ಚಾಲನೆ ನೀಡಿದರು. ಭವ್ಯ ಮಂಟಪ ನಿರ್ಮಿಸಿ ಅಯೋಧ್ಯೆ ಮಾದರಿಯಲ್ಲಿ ಶ್ರೀರಾಮ ಲಲ್ಲನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಎಂಜಿ ರಸ್ತೆಯ ಉದ್ದಕ್ಕೂ ವಿದ್ಯುತ್ ದೀಪಾಲಂಕಾರಗಳು, ಕೇಸರಿ ಧ್ವಜಗಳು ನೋಡುಗರ ಗಮನ ಸೆಳೆಯಿತು. ಶ್ರೀರಾಮಲಲ್ಲನ ಮೂರ್ತಿ ಅನಾವರಣಗೊಳಿಸಿ ಮಾತನಾಡಿದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಪ್ರತಿ ವರ್ಷವೂ ವಿಭಿನ್ನ ರೀತಿಯಲ್ಲಿ ಶ್ರೀರಾಮ ಸೇನೆಯು ಶ್ರೀರಾಮ ನವಮಿ ಆಚರಿಸುತ್ತಿರುವುದು ಸಂತಸದ ವಿಚಾರ. ಬಲಿಷ್ಠವಾಗಿ ಸಂಘಟನೆ ಮತ್ತು ಹಿಂದುತ್ವವನ್ನು ಬೆಳೆಸಿ ನನ್ನ ಸಂಪೂರ್ಣ ಸಹಕಾರ ಇರುತ್ತದೆ ಎಂದು ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ವಿಭಾಗೀಯ ಅಧ್ಯಕ್ಷ ರಮೇಶ್ ರಾಜ್ ಅರಸ್, ಅಡಿಕೆ ನಾಗರಾಜ್, ಶಬರೀಶ್, ನವೀನ್, ಸುಪ್ರೀತ್, ಭಾರ್ಗವ್, ನಾಗೇಂದ್ರ ಸೇರಿದಂತೆ ನೂರಾರು ಹಿಂದೂ ಯುವಕರು ಭಾಗವಹಿಸಿದರು.
ಚರಣ ರಘುಕುಲಭೂಷಿತ ರಾಜೀವಲೋಚ ರಘುಕುಲಭೂಷಿತ ರಾಜೀವಲೋಚ ಆತ್ಮ ರಾಮಾನಂದ ರಮಣ.